ನೀತು ಈಗ ಚಿನ್ನದ ಗಿಫ್ಟನ್ನು ಕೊಟ್ಟಿದ್ದಾರೆ ವರ್ತೂರು ಸಂತೋಷ್ ಅವರು ಅಂತ ಹೇಳ್ಬೋದು. ಹೌದು, ವರ್ತೂರು ಸಂತೋಷ್ ಅವರು ಇಂದು ಮನೆಗೆ ಕರೆಸಿ, ಅಷ್ಟೇ ಅಲ್ಲ, ಮನೇಲಿ ಇವತ್ತು ಊರಿನಲ್ಲಿ ಕರಗ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ವರ್ತೂರು ಸಂತೋಷ್ ಕುಟುಂಬದ ಕಡೆಯಿಂದಲೇ ಕರಗ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕಾಗಿ ನೀತು ಅವರನ್ನು ಬರಮಾಡಲಾಗಿತ್ತು. ಇನ್ನು ನೀತು ಅವರು ಮನೆಗೆ ಬಂದಿದ್ದರು. ಇನ್ನು ವರ್ತೂರು ಸಂತೋಷ್ ಅವರ ಮನೆಗೆ ಬಂದಿದ್ದರು. ಹಾಗೆ ಕರಗ ಕಾರ್ಯಕ್ರಮಕ್ಕೆ ಕೂಡ ದೇವಸ್ಥಾನಕ್ಕೆ ಕೂಡ ಬಂದು ಭೇಟಿಯನ್ನು ಕೂಡ ಕೊಟ್ಟರು ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ನೀತುಗೆ ಒಂದು ವಿಶೇಷವಾದ ಗಿಫ್ಟನ್ನು ಕೊಡ್ತೀನಿ ಅಂತ ಹೇಳಿ ವರ್ತೂರವರು ಮನೆಗೆ ಕರೆದುಕೊಂಡು ಹೋಗಿ ಒಂದು ಚಿನ್ನದ ಚೈನನ್ನು ಕೂಡ ಕೊಟ್ಟರು. ಇವೆಲ್ಲ ನನಗೆ ಯಾಕೆ, ಇವೆಲ್ಲ ಬೇಡ, ನನಗೆ ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್, ದಯವಿಟ್ಟು ನನಗೊಂದು ಮುಜುಗರ ಆಗುತ್ತೆ ಅಂತ ನೀತು ಅವ್ರು ಹೇಳ್ತಾರೆ. ಇಲ್ಲ, ದಯವಿಟ್ಟು ತಗೋ, ಇದು ನಾನು ನನ್ನ ತಾಯಿ ಸೇರಿಕೊಂಡು ಕೊಡ್ತಿರೋಂಥದ್ದು, ತಗೋ, ಈ ಗಿಫ್ಟ್ ಬೇಡ ಅನ್ಬೇಡ ದಯವಿಟ್ಟು ಅಂತ ಹೇಳಿ ಕೊಡ್ತಾರೆ. ಆಗ ಇದನ್ನ ಇಸ್ಕೊಂಡು ತುಂಬಾ thanks ಕೂಡ ಹೇಳ್ತಾರೆ. ಹಾಗೆ ನೀನು ಎಷ್ಟು ಕೋಟಿ ಬದುಕ್ತೀಯೋ ಅದು ಡಬಲ್ ಆಗಲಿ ನಿನಗೆ ಅಂತ ಹೇಳಿ ನೀತು ಅವರು ಆಶೀರ್ವಾದವನ್ನು ಕೂಡ ಮಾಡ್ತಾರೆ. ನಿಮಗೆ ಗೊತ್ತಿರ್ಬೋದಲ್ಲ, ನೀತು ಆಶೀರ್ವಾದ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಆ ಕಾರಣಕ್ಕಾಗಿ ನೀತು ಅವರಿಂದ ವಿಶೇಷವಾದ ಆಶೀರ್ವಾದವನ್ನು ಕೂಡ ಪಡೆದುಕೊಂಡು ವರ್ತೂರು ಸಂತೋಷ ಅಂತ ಹೇಳ್ಬೋದು. ಆಗ ನೀವೇನಂತೀರಾ ವರ್ತೂರ್ ಬಗ್ಗೆ ಹಾಗೂ ನೀತು ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.